ಹಾಯ್, ಇವತ್ತು ನಾನು ಪರ್ಟಿಕ್ಯುಲರ್ ಆಗಿ ಕಂಪ್ಲೀಟ್ ಆಗಿ ಈ I makeup ಲುಕ್ನ ತೋರಿಸಿದ್ದೇನೆ. ಡೆಡಿಕೇಟೆಡ್ ವಿಡಿಯೋ, ಒಂದು ಯೂನಿವರ್ಸಲ್ eye makeup ಹೇಗೆ ಮಾಡ್ಬೋದು. ಯೂನಿವರ್ಸಲ್ ಅಂತ ಹೇಳಿದರೆ ಅದು ನಿಮ್ಮ ಯಾವುದೇ ಕಲರ್ ಔಟ್ಫಿಟ್ಗೂ ಸೂಟ್ ಆಗಬೇಕು, ಯಾವುದೇ ಟೈಪ್ ಅಂದರೆ ಇಂಡಿಯನ್ ವೆಸ್ಟರ್ನ್ ಯಾವುದಕ್ಕಾದ್ರೂ ಸೆಟ್ ಆಗಬೇಕು ಅಂಥ ಒಂದು I makeup ಲುಕ್ನ ನಾನು ಇವತ್ತಿನ ಈ ಸ್ಪೆಸಿಫಿಕ್ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಬರೀ ಐ ಮೇಕಪ್ನ. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಹೆಲ್ಪ್ಫುಲ್. ಹಾಗೆಯೇ ಈ ವಿಡಿಯೋ ಮೇಯ್ನ್ ಆಗಿ ವಿತೌಟ್ ಎನಿ ಬ್ರಷಸ್. ಓವರ್ ಆಲ್ ಮೇಕಪ್ಪಲ್ಲಿ ತುಂಬ ಪ್ರಾಮಿನೆಂಟ್ ಆಗಿ ಕಾಣಿಸೋದೇ ನಿಮ್ಮ ಐಬ್ರೋಸ್, ನಿಮ್ಮ eye makeup, kajal, mascara, everything related to the eyes. So please ಇವುಗಳನ್ನ ಸ್ಕಿಪ್ ಮಾಡಬೇಡಿ. ಈ ಪರ್ಟಿಕ್ಯುಲರ್ ವಿಡಿಯೋದೆಲ್ಲ ನೀನೇನು ತೋರಿಸ್ತೇನಲ್ಲ, ಇದರಿಂದ ನಿಮ್ಮ ಕಣ್ಣು ತುಂಬ ಚೆನ್ನಾಗಿ ಕಾಣಿಸ್ತದೆ. So first of all eyebrows. ಯಾವುದಾದ್ರೂ ಐಬ್ರೋ ಪೆನ್ಸಿಲ್ನ ನೀವು ಯೂಸ್ ಮಾಡ್ಬೋದು. ನಾನಿವತ್ತು ಸ್ವಿಸ್ ಬ್ಯೂಟಿಯಿಂದ ಈ ಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತಾ ಇದ್ದೇನೆ. ಸೊ ಸ್ಟಾರ್ಟಿಂಗಿಗೆ ಹೋಗದೆ ಸ್ವಲ್ಪ ಈಚೆಯಿಂದ ಫಿಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಏನಾದರೂ ಗ್ಯಾಪ್ಸ್ ಇತ್ತು ಹೇಳಿದರೆ ಮಾತ್ರ, ನಿಮ್ಮ ಐಬ್ರೋಸ್ ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ ಹೇಳಿದರೆ ಅದನ್ನು ಮುಟ್ಟಕ್ಕೆ ಹೋಗಬೇಡಿ. ಜಸ್ಟ್ ಹೀಗೆ ಸ್ಪೂಲಿಯಿಂದ ಕೋಮ್ ಮಾಡಿ ಬಿಟ್ಟರೆ ಸಾಕಾಗ್ತದೆ. ನನಗೆ ಸ್ವಲ್ಪ ಹೀಗೆ ಸ್ಪಾರ್ಸ್ ಏರಿಯಾಸ್ ನೋಡಿ, ಸರಿ ಹೇರ್ ಗ್ರೋತ್ ಇಲ್ಲ, ಅಲ್ಲೆಲ್ಲ ಮಾತ್ರ ನಾನು ಹೀಗೆ ಲೈಟಾಗಿ ಫಿಲ್ ಮಾಡ್ತೇನೆ. ಒಂದಿದು ಗ್ರೇ ಕಲರಲ್ಲಿ ಉಂಟು, ತುಂಬ ಡಾರ್ಕ್ ಅಂತ ಅನ್ನಿಸ್ತದೆ, ಒಂಥರ ನಿಯರೆಸ್ಟ್ ಟು ಬ್ಲ್ಯಾಕ್ ಆಯಿತಾ. ಸೊ ನಾನು ಜಾಸ್ತಿ ಅಪ್ಲೈ ಮಾಡೋದಿಲ್ಲ ನೋಡಿ, ಇಷ್ಟೇ. ಇದನ್ನು ಹೀಗೆ ಬ್ರಷಿಂದ ಸ್ಪ್ರೆಡ್ ಮಾಡಿದರೆ ಸ್ಪ್ರೆಡ್ ಆಗ್ತದೆ, ಮತ್ತು ಅದೇ ಪ್ರಾಡಕ್ಟ್ನ ನೀವು ಮುಂದೆ ತಂದರೆ ಸಾಕಾಗ್ತದೆ. ಮುಂದೆ ತುಂಬ ಬ್ಲಾಕಿ ಐಬ್ರೋಸ್ ಎಲ್ಲ it's out of trend. Same goes here. Eyebrows done. ಈಗ ಬರುವ ನಮ್ಮ ಐ ಮೇಕಪ್ಗೆ. ನಾನಿಲ್ಲಿ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೇನೆ, ಸ್ವಿಸ್ ಬ್ಯೂಟಿಯಿಂದ ಲಿಕ್ವಿಡ್ ಕನ್ಸೀಲರ್. ಜಸ್ಟ್ ಒಂದು ಸ್ಮಾಲ್ ಡಾಟ್, ಯಾಕಂದರೆ ಈ ಅನ್ಈವನ್ನೆಸ್ ಹೋಗಬೇಕು ಒಂದು, ಮತ್ತು ನಾವು ಏನೇ I shadows apply ಮಾಡಿದರೂ ಅದು ಎವಿಡೆಂಟಾಗಿ ಕಾಣಬೇಕು ಅಂತ ಆಯಿತಾ. ಇದನ್ನು ಬೆರಳಿಂದನೇ ಬ್ಲೆಂಡ್ ಮಾಡುವ. ನಿಮ್ಮ I shadows apply ಮಾಡೋದಕ್ಕಿಂತ ಮುಂಚೆ ಕಾಂಪ್ಯಾಕ್ಟಿಂದ ಒಂದ್ಸತಿ ಸೆಟ್ ಮಾಡ್ಕೊಳ್ಬೇಕು. ನಾನಿವತ್ತು ಐ ಮೇಕಪ್ಗೆ ಈ ರೆವಲ್ಯೂಷನ್ ಪ್ಯಾಲೆಟ್ನ ಯೂಸ್ ಮಾಡ್ತಾ ಇದ್ದೇನೆ. ಬ್ರೌನ್ಸ್ ಉಂಟು, ಪಿಂಕ್ ಉಂಟು, ಪರ್ಪಲ್ ಉಂಟು, ಬ್ಲೂಸ್ ಉಂಟು, ಓಕೆ, ಆ್ಯಂಡ್ ಶಿಮರ್ ಶೇಡ್ಸ್ ಉಂಟು ಕೆಲವು. ಈ ಕಲರ್ಸಲ್ಲಿ ಲೈಟೆಸ್ಟ್ ಬ್ರೌನ್ ಅಂದರೆ ಇದಲ್ವಾ, ಸೊ ಇದನ್ನು ನಾನು ಪಿಕ್ ಮಾಡ್ತೇನೆ. ಮೇಲೆ ಹೀಗೆ ನೋಡಿ ಅಪ್ಲೈ ಮಾಡ್ತೇನೆ ಹೀಗೆ ಮೇಲೆ, ಅಂದರೆ ನಿಮ್ಮ ಈ ಕ್ರೀಸ್, ಇದಕ್ಕೆ ನಾವು ಕ್ರೀಸ್ ಅಂತ ಹೇಳ್ತೇವೆ. ಕಣ್ಣು ಕೆಳಗೆ ಇಟ್ಟಿದ್ದೇನಲ್ಲ, ಈಗ ನಾನು ಸ್ಟ್ರೇಟ್ ನೋಡ್ತೇನಲ್ಲ, ಆಗ ಇಲ್ಲಿ ಏನು ಫೋಲ್ಡ್ ಬರ್ತದಲ್ಲ, ಅದಕ್ಕೆ ಕ್ರೀಸ್ ಅಂತ ಹೇಳ್ತೇವೆ. ಈಗ ಕೆಲವರಿಗೆ ಹೂಡೆಡ್ ಐಸ್ ಇರ್ತದೆ. ಹೂಡೆಡ್ ಅಂತ ಹೇಳಿದರೆ ಈ ಲಿಡ್, ಈ ಸಾರಿ ಲಿಡ್ ಅಲ್ಲ, ಈ ಇದೇನಿದೆ ನೋಡಿ ಫುಲ್ ಪೂರ್ತಿ ಹೀಗೆ ಕವರ್ ಆಗಿರ್ತದೆ. ಕೆಲವರಿಗೆ ಈ ಕಣ್ಣು ಹೀಗೆ ಓಪನ್ ಮಾಡಿದರೆ ಇದು ಹೀಗೆ ಬಂದಿರ್ತದೆ, ಜಾಗನೇ ಇರೋದಿಲ್ಲ, ಈ ಲಿಡ್ಗೂ ಈ ಸ್ಪೇಸ್ಗೂ ಗ್ಯಾಪೇ ಇರೋದಿಲ್ಲ. ಅಂಥವರು ನೀವು ಕ್ರೀಸಲ್ಲಿ ಅಪ್ಲೈ ಮಾಡಿದರೆ ಏನಾಗ್ತದೆ, ನೀವು ಕಣ್ಣು ಓಪನ್ ಮಾಡುವಾಗ ಫುಲ್ ಮುಚ್ಚಿ ಹೋಗ್ತದೆ ಅಲ್ವಾ? ನಿಮ್ದು ಏನಾದ್ರು ಹೂಡೆಡ್ ಐಸ್ ಇದ್ರೆ ಆಗ ನಿಮಗೆ ಬ್ರಷ್ ಬೇಕೇ ಬೇಕಾಗ್ತದೆ. ಇದು ಒಂದು ನಾನು ಜನರಲ್ ಆಗಿ ಹೇಳ್ತಿರೋದು, ಎಲ್ಲರೂ ಯಾರು ಬೇಕಾದ್ರೆ ಮೇಕಪ್ ಮಾಡ್ಕೊಳ್ಬೋದಲ್ಲ ಬಿಗಿನರ್ಸ್, ಅವರಿಗೆ ನಾನು ಹೇಳೋದು. ಹೂಡೆಡ್ ಐಸ್ ಇದ್ರೆ ನೀವು ಬ್ರಷಸ್ ಯೂಸ್ ಮಾಡಬೇಕು, ಆಗಲೇ ನಿಮಗೆ ಒಂದು ಪ್ರಿಸೈಸ್ ಅಪ್ಲಿಕೇಶನ್ ಸಿಗೋದು. ಈಗ ಆಯ್ತಾ, ನಮ್ಮ ಕ್ರೀಸ್ ಶೇಡ್ ಆಯಿತು, ಟ್ರಾನ್ಸಿಷನ್ ಶೇಡ್ ಆಯಿತು, ಲೈಟೆಸ್ಟ್ ಬ್ರೌನ್. <clears throat> Next ಈಗ ಸ್ವಲ್ಪ ಒಂದು ಶೇಡ್ ಡಾರ್ಕರ್ ಹೋಗಬೇಕು ಈ ಶೇಡ್ಗೆ. ಈ ಶೇಡ್ ಒಂದು ಶೇಡ್ ಡಾರ್ಕರ್. ಇದನ್ನು ನಾನಿಲ್ಲಿ ಔಟರ್ ಕಾರ್ನರಲ್ಲಿ ಮಾತ್ರ ಹೀಗೆ ಡ್ಯಾಬ್ ಮಾಡ್ತೇನೆ ನೋಡಿ. Outer corner dab and blend. ಅಲ್ಲೇ ಇದನ್ನು ಈಚೆಲ್ಲ ತರಲಿಕ್ಕಿಲ್ಲ, ಮೇಲೆಲ್ಲ ಕೊಂಡೋಗ್ಲಿಕ್ಕಿಲ್ಲ. ನೀವೆಲ್ಲಿ ಈ ಕ್ರೀಸ್ ಶ್ಯಾಡೋ ಯೂಸ್ ಮಾಡಿದ್ರಲ್ಲ ಅದರಿಂದ ಜಸ್ಟ್ ಕೆಳಗೆ ಔಟರ್ ಕಾರ್ನರಲ್ಲಿ ಅಷ್ಟೇ, ಕೆಳಗೆ ಲೋವರ್ ಲ್ಯಾಶ್ ಲೈನ್ಗೆ ಸ್ವಲ್ಪ ಹೀಗೆ ಮಾಡಬೇಕು. ನೆಕ್ಸ್ಟ್ ಅಂದರೆ ಯಾವುದಾದ್ರೂ ಶಿಮ್ಮರ್ ಆಯಿತಾ, ನಾನು ಈ ಕಲರ್ ಯೂಸ್ ಮಾಡ್ತೇನೆ, ಗೋಲ್ಡ್ ಮತ್ತು ಒಂಥರ ಕಾಪರ್ ಮಿಕ್ಸ್ ಇದ್ದಾಗೆ. ಅಗೇನ್ ಸೇಮ್ ಫಿಂಗರಲ್ಲೇ ನೋಡಿ, ಈಗ ಇಲ್ಲಿ ಮುಕ್ಕಾಲು ಸ್ಪೇಸ್ ಏನು ನಾವು ಇಟ್ಟಿದ್ದೇವಲ್ಲ ಇಲ್ಲಿ ಇದನ್ನು ಡ್ಯಾಬ್ ಮಾಡಬೇಕು. ಹೈಲೈಟಿಂಗ್ ಶೇಡ್ನ ಇಲ್ಲಿ ಯೂಸ್ ಮಾಡ್ಬೋದು ಈ ಸ್ಟಾರ್ಟಿಂಗಲ್ಲಿ. ಇನ್ನರ್ ಕಾರ್ನರಲ್ಲಿ ನಾವು ಲೈಟರ್ ಶೇಡ್ ಅಪ್ಲೈ ಮಾಡೋದು ಬೆನಿಫಿಟ್ ಇದೆ, ಸ್ವಲ್ಪ ಬ್ರೈಟರ್ ಮತ್ತು ಓಪನ್ ಅಪ್ ಆದಾಗೆ ಕಾಣಿಸ್ತದೆ. ಇನ್ನು ಹೂಡೆಡ್ ಐಸ್ ಇದ್ದವರು ಈ ಶೇಡ್ನ ಇನ್ನೂ ಸ್ವಲ್ಪ ಈಚೆಯಿಂದ ಹೀಗೆ ಅಪ್ಲೈ ಮಾಡಬೇಕು. ಈ ಕಡೆಯಿಂದ ಈ ಲೈನ್ಗೆ ಹೋಗಬಾರ್ದು, ಈ ಕ್ರೀಸ್ ಲೈನ್ ಏನಿದೆ ಅಲ್ಲಿ ಹೋಗಬಾರ್ದು, ಸ್ವಲ್ಪ ಹೀಗೆ ಅಪ್ಲೈ ಮಾಡ್ಬೋದು. ನಾನೊಂದು ಕಾಜಲ್ನ ಈ ಏನುಂಟಿಲ್ಲಿ ವಾಟರ್ ಲೈನ್ಗೆ ಅಪ್ಲೈ ಮಾಡ್ತೇನೆ. ಅಪ್ಪರ್ ವಾಟರ್ ಲೈನ್ಗೂ ನೋಡಿ ಹೀಗೆ ಇಟ್ಕೊಂಡು ಕಾಜಲ್ನ ಮಿರರ್ ನೋಡ್ಕೊಂಡು ನೀವು ಹೀಗೆ ಅಪ್ಲೈ ಮಾಡ್ಬೋದು, ಅಥವಾ ಹೀಗೆ ಇಲ್ಲಿ ಇಟ್ಕೊಂಡು ಕಣ್ಣು ಮುಚ್ಕೊಂಡೆ ಹೀಗೆ ಅಪ್ಲೈ ಮಾಡ್ಬೋದು. ಆಗ ಎರಡು ಕಡೆನೂ ಅಪ್ಲೈ ಆಗ್ತದೆ ನೋಡಿ ಹೀಗೆ. ಈಗ ಸೇಮ್ ಕಾಜಲ್ನ ನಾನು ಆ್ಯಸ್ ಅ ಒಂದು ಐಲೈನರ್, ಸ್ಮಚ್ಡ್ ಐಲೈನರ್ ಲುಕ್ಗೆ, ಇದು ತುಂಬ ಸಿಂಪಲ್ ನೋಡಿ, ಕಾಜಲ್ನ ಒಂದು ರ್ಯಾಂಡಮ್ ಆಗಿ ಹೀಗೆ ಡ್ರಾ ಮಾಡಿ. ಈಗ ಇಯರ್ಬಡ್ ಎಲ್ಲರ ಮನೇಲಿ ಇರ್ತದ, ಒಂದು ಇಯರ್ಬಡ್, ಇದನ್ನು ಸ್ಮಚ್ ಮಾಡಿ. ಇನ್ ಕೇಸ್ ಯಾರಿಗಾದ್ರೂ ಈ ಸ್ಟೆಪ್ಪಲ್ಲಿ ಒಂದು ವಿಂಗ್ ಇಷ್ಟ ಆಗ್ತದೆ ಹೇಳಿದರೆ ನೀವು ಐಲೈನರ್ ಯೂಸ್ ಮಾಡ್ಬೋದು. ಹೀಗೆ ಮಾಡಿದ ಮೇಲೆ ಒಂದ್ಸತಿ ಡಾರ್ಕ್ ಬ್ರೌನ್ ಏನಿತ್ತಲ್ಲ ಅದನ್ನು ಒಂದ್ಸತಿ ಇದ್ರ ಕೆಳಗೆ, ಅಂದರೆ ಇದರ ಎಡ್ಜಸ್ಸಲ್ಲಿ ಹೀಗೆ ಬ್ಲೆಂಡ್ ಮಾಡಿದರೆ it will look good. ಈಗ ಬರುವ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್, ಅದು ಮಸ್ಕಾರ. ಒಂದು ಒಳ್ಳೆ ವಾಟರ್ ಪ್ರೂಫ್ ಮಸ್ಕಾರ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ನಾನಿಲ್ಲಿ ಮಾರ್ಸಿಂದ ಈ ಮಸ್ಕಾರನ ಯೂಸ್ ಮಾಡ್ತಾ ಇದ್ದೇನೆ. ನನ್ನ ಲ್ಯಾಶಸ್ ನ್ಯಾಚುರಲಿ ಕರ್ಲಿ, ನಿಮಗೆ ಗೊತ್ತಾಗ್ಬೋದು. This one is the best current favourite ನಂದು.
I hope ನಿಮ್ಗೆ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೊಳ್ಳೆ ಕಾಂಟೆಂಟ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.